ರೀತಿ ಸಿಎಂ ಬದಲಾವಣೆ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ. ಪದೇ ಪದೇ ಹೇಳ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮಾಧ್ಯಮದಲ್ಲಿ ಈಗ ಯಾರಾದರೂ ಬಂದು ನನಗೆ ನೀವು ಮುಖ್ಯಮಂತ್ರಿ ಆಗೋಕೆ ಇಷ್ಟ ಇದೆಯಾ ಇಲ್ಲ ಅಂದಾಗ ಮುಂದೊಂದು ದಿನ ಆಗ್ತೀನಿ ಅಂತಕ್ಕಂಥ ಹೇಳಿಕೆಗಳು ಕೆಲವರು ನಮ್ಮ ಮುಖಂಡರು ಕೊಟ್ಟಿದ್ದಾರೆ. ಆದರೆ ಈಗ ತಕ್ಷಣಕ್ಕೆ ಯಾರು ಸನ್ಮಾನ್ಯ ಸಿದ್ದರಾಮಯ್ಯನವ್ರು ಬದಲಾಯಿಸ್ತವೆ, ನಾವು ಆಗ್ತೀವಿ ಅಂತಕ್ಕಂಥ ಹೇಳಿಕೆಗಳು ಯಾರು ಕೊಟ್ಟಿಲ್ಲ. ರಾಜಕಾರಣ ಅಂದಮೇಲೆ ಬಹಳಷ್ಟು ಜನಕ್ಕೆ ರಾಜಕಾರಣದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತಕ್ಕಂಥ ಬಯಕೆ ಇರ್ತದೆ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾದ್ರೆ ಅಧ್ಯಕ್ಷರಾಗಬೇಕು ಅಂತ ಇರ್ತದೆ, ಒಬ್ಬರು ತಾಲೂಕ್ ಪಂಚಾಯತಿ ಸದಸ್ಯರಾದ್ರೆ ಅಧ್ಯಕ್ಷರಾಗಬೇಕು. ಈ ರೀತಿ ಅವ್ರದ್ದೇ ಆದಂಥ ರಾಜಕೀಯ ಆಸೆಗಳಿರ್ತದೆ. ಆದರೆ ತಕ್ಷಣಕ್ಕೆ ಆ ರೀತಿ ಆದಂಥ ಗೊಂದಲ ಸಮಸ್ಯೆ ಯಾವುದಿಲ್ಲ.
ಆ ಒಂದು ದಿನವನ್ನ ನಮಗೆ ಇವತ್ತು ದೊರಕಿಸಿಕೊಟ್ಟಿದ್ದಾರೆ, ಕೋರ್ತೇನೆ.
ರೀತಿ ಸಿಎಂ ಬದಲಾವಣೆ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ. ಪದೇ ಪದೇ ಹೇಳ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮಾಧ್ಯಮದಲ್ಲಿ ಈಗ ಯಾರಾದರೂ ಬಂದು ನನಗೆ ನೀವು ಮುಖ್ಯಮಂತ್ರಿ ಆಗೋಕೆ ಇಷ್ಟ ಇದೆಯಾ ಇಲ್ಲ ಅಂದಾಗ ಮುಂದೊಂದು ದಿನ ಆಗ್ತೀನಿ ಅಂತಕ್ಕಂಥ ಹೇಳಿಕೆಗಳು ಕೆಲವರು ನಮ್ಮ ಮುಖಂಡರು ಕೊಟ್ಟಿದ್ದಾರೆ. ಆದರೆ ಈಗ ತಕ್ಷಣಕ್ಕೆ ಯಾರು ಸನ್ಮಾನ್ಯ ಸಿದ್ದರಾಮಯ್ಯನವ್ರು ಬದಲಾಯಿಸ್ತವೆ, ನಾವು ಆಗ್ತೀವಿ ಅಂತಕ್ಕಂಥ ಹೇಳಿಕೆಗಳು ಯಾರು ಕೊಟ್ಟಿಲ್ಲ. ರಾಜಕಾರಣ ಅಂದಮೇಲೆ ಬಹಳಷ್ಟು ಜನಕ್ಕೆ ರಾಜಕಾರಣದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತಕ್ಕಂಥ ಬಯಕೆ ಇರ್ತದೆ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾದ್ರೆ ಅಧ್ಯಕ್ಷರಾಗಬೇಕು ಅಂತ ಇರ್ತದೆ, ಒಬ್ಬರು ತಾಲೂಕ್ ಪಂಚಾಯತಿ ಸದಸ್ಯರಾದ್ರೆ ಅಧ್ಯಕ್ಷರಾಗಬೇಕು. ಈ ರೀತಿ ಅವ್ರದ್ದೇ ಆದಂಥ ರಾಜಕೀಯ ಆಸೆಗಳಿರ್ತದೆ. ಆದರೆ ತಕ್ಷಣಕ್ಕೆ ಆ ರೀತಿ ಆದಂಥ ಗೊಂದಲ ಸಮಸ್ಯೆ ಯಾವುದಿಲ್ಲ.